ಶಂಬಾಲಕ್ಕೆ ನಾವು ಹೋಗೋಕ್ಕಾಗಲ್ಲ, shambala ನಮ್ಮನ್ನು ಸೆಳೆದ್ಕೋಬೇಕು ಅಂತ ಒಂದು ತಪ್ಪು ಕಲ್ಪನೆ ಏನಿದೆ ಅಂತಂದರೆ, ಆ Shambhala is a physical location ಅಲ್ಲಿ ಇದೆ ಅಂತ. ಹಿಮಾಲಯಕ್ಕೆ ಎಲ್ಲರೂ ಹತ್ಕೊಂಡು ಹೋಗೋಕ್ಕಾಗಲ್ಲ, ಅದಕ್ಕೆ ರೈಟ್ ಗೈಡ್ ನಮ್ಮನ್ನು ಕರ್ಕೊಂಡು ಹೋಗಬೇಕು ಅಂತ. ಸುನೀತಾ ವಿಲಿಯಮ್ಸು ಅಷ್ಟು ದೊಡ್ಡ ಸ್ಟಡಿ ಮಾಡಿದ್ರು 9 ತಿಂಗಳು ಸ್ಟಕ್ ಆದ್ರಲ್ಲಿ, 8 ತಿಂಗಳು 9 ತಿಂಗಳು ಸ್ಟಕ್ ಆದ್ರಲ್ಲಿ. ಸ್ವಪ್ನದಲ್ಲಿ ನಮಗೆ ಪ್ರತಿ ಸಾರಿ ಕನಸುಗಳು ಯಾಕೆ ಬೀಳುತ್ತೆ ಅಂತಂತಂದ್ರೆ,
ಗುರುಗಳೇ ನಮಸ್ತೆ. ನೀವು ರೀಸೆಂಟಾಗಿ ಒಂದು ವಿಡಿಯೋನಲ್ಲಿ ಶಂಬಾಲದ ಬಗ್ಗೆ ಮೆನ್ಷನ್ ಮಾಡಿದ್ರಿ. ಸಾಕಷ್ಟು ಜನ ಕಮೆಂಟ್ಸ್ನಲ್ಲಿ ಕೇಳಿದ್ದಾರೆ, ಶಂಬಾಲಾಗೆ ನಾವು ಹೇಗೆ ಹೋಗ್ಬೋದು, ಹೋಗೋಕೆ ಸಾಧ್ಯನಾ?
ಖಂಡಿತ ಈಗ ಸ್ಪೇಸ್ ಎಕ್ಸಲ್ಲಿ ನಾವೆಲ್ಲ ಹೋಗ್ಬೋದಲ್ವಾ ಅಂತ. ಹಾಂ, ಹೋಗ್ಬೋದು ಸ್ವಾಮಿ. ಆದರೆ ಇವಾಗ ಯಾರು ಹೋಗ್ತಾ ಇದ್ದಾರೆ ಅಂದರೆ ಸುನೀತಾ ವಿಲಿಯಮ್ಸ್ ಹೋಗ್ತಾ ಇದ್ದಾರೆ ಅಂತ. ಅಂತ ಸುನೀತಾ ವಿಲಿಯಮ್ಸು ಅಷ್ಟು ದೊಡ್ಡ ಸ್ಟಡಿ ಮಾಡಿದ್ರು 9 ತಿಂಗಳು ಸ್ಟಕ್ ಆದ್ರಲ್ಲಿ, 8 ತಿಂಗಳು 9 ತಿಂಗಳು ಸ್ಟಕ್ ಆದ್ರಲ್ಲಿ. ಅದನ್ನು ಅರಿತಂತ ಅದನ್ನು ಯಾರು ಮಾಡ್ತಾ ಇದ್ದಾರಲ್ಲ ಮಾಲೀಕನಿಗೆ ಗೊತ್ತು. ನಮ್ಮಂತಹ ದಡ್ರಿಗೇನೆ ಅವನು ಆ ಸ್ಪೇಸ್ ಎಕ್ಸ್ ಪ್ರೋಗ್ರಾಮ್ ಮಾಡ್ತಾ ಇರೋದು. ಸ್ಪೇಸಲ್ಲಿ ಕರ್ಕೊಂಡೋಗಿ ಅಲ್ಲೊಂದು ಹೋಟೆಲ್ ಮಾಡಿ ಅಲ್ಲಿ ಊಟ ಮಾಡಿಸ್ಕೊಂಡು ಕರ್ಕೊಂಬರ್ತಾನೆ. ನೆಕ್ಸ್ಟ್ ಸ್ಪೇಸ್ ಟೂರಿಸಮ್ ಶುರು ಆಗುತ್ತೆ. ಅಷ್ಟು ಬುದ್ಧಿವಂತಿಕೆ ಅವನಿಗಿದೆ. ನಾವು ಅವನಿಗೆ ಕಸ್ಟಮರ್ಸ್ ಆಗ್ತೀವಿ. ನಾವು ಹೇಗೆ ಒಂದು ಸ್ಪೇಸ್ ಹೋಗೋದಕ್ಕೆ ನಮಗೆ ಒಂದು ಸ್ಪೇಸ್ ಸೈಂಟಿಸ್ಟ್ ಆಗಬೇಕು, ಒಂದು ಹೆಲಿಕಾಪ್ಟರ್ ಓಡಿಸ್ಬೇಕು ಅಂತಂದರೆ ಅದಕ್ಕೆ ಬೇಕಾದಂತಹ ತಾಂತ್ರಿಕ ಜ್ಞಾನ ಬೇಕು. ಒಂದು ಬೆಟ್ಟಕ್ಕೆ ಹೋಗಬೇಕಂತಾದರೆ ಒಂದು ಆ ಪರ್ಟಿಕ್ಯುಲರ್ ಈಗ ಹಿಮಾಲಯಕ್ಕೆ ಎಲ್ಲರೂ ಹತ್ಕೊಂಡು ಹೋಗೋಕ್ಕಾಗಲ್ಲ, ಅದಕ್ಕೆ ರೈಟ್ ಗೈಡ್ ನಮ್ಮನ್ನು ಕರ್ಕೊಂಡು ಹೋಗಬೇಕು. ಅದಕ್ಕೆ ಬೇಕಾದಂಥ ದೈಹಿಕ ಮತ್ತು ಮಾನಸಿಕ ಸಿದ್ಧತೆ ಆಗಬೇಕು. ಅದೇ ರೀತಿ shambala ಅಂತ ಒಂದು ಸ್ಥಳ ಇದೆ. ಒಂದು ತಪ್ಪು ಕಲ್ಪನೆ ಏನಿದೆ ಅಂತಂದರೆ ಆ Shambhala is a physical ಲೊಕೇಶನಲ್ಲಿ ಇದೆ ಅಂತ. ಅಫ್ಕೋರ್ಸ್ ಅದೊಂದು ಫಿಸಿಕಲ್ ಲೊಕೇಶನಲ್ಲಿ ಇದೆ, ಬಟ್ ಆ ಫಿಸಿಕಲ್ ಲೊಕೇಶನ್ನು ಕೂಡ ಆವಾಗವಾಗ ಬದಲಾಗ್ತಾ ಇರುತ್ತೆ. ಯಾಕೆ ಸರ್ ಬದಲಾಗತ್ತೆ ಅಂತಂದರೆ, ಹೆಂಗೆ ಸನ್ ಪೊಸಿಷನ್ನು ಬದಲಾಗ್ತಾ ಇರುತ್ತೆ, ಸ್ಟಾರ್ ಪೊಸಿಷನ್ಗಳು ಬದಲಾಗತ್ತೆ, ಭೂಮಿಯ ರೊಟೇಷನಲ್ಲಿ ಇದು ಕೂಡ ಬದಲಾಗತ್ತೆ. ಅದು ಬಿಡಿ, ಕಾಂಪ್ಲಿಕೇಟ್ ಮಾಡಬೇಡಿ, ಸರಳವಾಗಿ ಹೇಳಿ. ಸರಳವಾಗಿ ಹೇಳೋದು ಅಂತಂದರೆ, ಜಾಗೃತ ಅವಸ್ಥೆ ಅಂತ ನಾವೇನು ಹೇಳ್ತೀವಿ, ಎಚ್ಚರ ಅವಸ್ಥೆಯಲ್ಲಿ ಈ ತ್ರೀ ಡೈಮೆನ್ಷನಲ್ ರಿಯಾಲಿಟಿ ಒಂದೇ ಕ್ರಮಬದ್ಧವಾಗಿ ಒಂದೇ ಟೈಮ್ ಸ್ಪೇಸ್ ಝೋನಲ್ಲಿ ರನ್ ಆಗ್ತಾ ಇದೆ. ಆದ್ದರಿಂದ ನಮಗೆ ಮೆಮೊರಿ ಅಟ್ಯಾಚ್ ಆಗಿರೋದ್ರಿಂದ ನಮಗನ್ಸುತ್ತೆ ಇದು ಕಂಟಿನ್ಯೂಸ್ ಆ್ಯಕ್ಷನ್ ಅಂತ. ಆದರೆ ಜಾಗೃತದಲ್ಲಿ ನಡೆಯೋದೆಲ್ಲವೂ ಕೂಡ ಡಿಫ್ರೆಂಟ್ ಇವೆಂಟ್ಸೇ, ಬಟ್ ನಮಗೆ ಮೆಮೊರಿ ಇರೋದ್ರಿಂದ ಅದು ಕನೆಕ್ಟ್ ಆಗುತ್ತೆ ಮತ್ತು ತ್ರೀ ಡೈಮೆನ್ಷನಲ್ ರಿಯಾಲಿಟಿ ಆಗ್ತಾ ಇರೋದ್ರಿಂದ ಆಗುತ್ತೆ. ಸ್ವಪ್ನದಲ್ಲಿ ನಮಗೆ ಪ್ರತಿ ಸಾರಿ ಕನಸುಗಳು ಯಾಕೆ ಬೀಳುತ್ತೆ ಅಂತಂತಂದರೆ, ಪ್ರತಿ ಸಾರಿ ಸ್ವಪ್ನ ಬೇರೆ ಬೇರೆ ಡೈಮೆನ್ಷನಲ್ಲಿ ಬೇರೆ ಬೇರೆ ರೀತಿ ಅದು ಘಟಿಸ್ತಾ ಇರುತ್ತೆ. ಅಲ್ಲಿ ನಮಗೆ ಮೆಮೊರಿ ಹೋಲ್ಡ್ ಮಾಡೋಕ್ಕಾಗಲ್ಲ. ಮೆಮೊರಿ ಅಂತಂದರೆ ನಿತ್ಯವೂ ಪ್ರತಿ ಸಾರಿಯೂ ಏನಾಗುತ್ತೆ ಆ ಘಟನೆಗಳನ್ನು ಹೋಲ್ಡ್ ಮಾಡುವಂಥದ್ದು ಮೆಮರಿ, ಆಯಿತಾ? ಸೊ ಈಗೇನಾಗತ್ತೆ, ನಮಗೊಂದು ದಾಸರು ಒಂದು ವಿಷಯ ಹೇಳ್ತಾರೆ, ಅಲ್ಲಿದೆ ನಮ್ಮನೆ ಇಲ್ಲಿ ಬಂದೆ ಸುಮ್ಮನೆ ಅಂತ. ಅಂದರೆ ಈ ಪ್ರಪಂಚಕ್ಕೆ, ಈ ಫಿಸಿಕಲ್ ಎಕ್ಸಿಸ್ಟೆನ್ಸಿಗೆ ಒಂದು ಪ್ಯಾರಲಲ್ ಎಕ್ಸಿಸ್ಟೆನ್ಸ್ ಅಂತ ಇದೆ. ಈ ಪ್ಯಾರಲಲ್ ಎಕ್ಸಿಸ್ಟೆನ್ಸು ಬೇರೆ ಬೇರೆ ಡೈಮೆನ್ಷನ್ನು ಅಲ್ಲಿ ಅದು ಮ್ಯಾನಿಫೆಸ್ಟ್ ಆಗ್ತಾನೆ ಇರುತ್ತೆ. ಪ್ಯಾರಲಲ್ ವರ್ಲ್ಡ್ ಇನ್ನು ಪ್ಯಾರಲಲ್ ಡೈಮೆನ್ಷನ್ ಮೆಟಾವರ್ಸ್ ಇರುತ್ತೆ, ಅದರದ್ದು ಬೇರೆ ಬೇರೆ ಥರ ಆಗ್ತಾ ಇರುತ್ತೆ. ಇದರದ್ದು ರಿಫ್ಲೆಕ್ಷನ್ನು ಫಿಸಿಕಲ್ ವರ್ಲ್ಡಲ್ಲಿ ಆಗ್ತಾ ಇರುತ್ತೆ. ಇದು ನೀವು ಇವತ್ತಿಲ್ಲ ನಾಳೆ ಪ್ರಾಣವಿದ್ಯೆಯಲ್ಲಿ ತುಂಬ ಡೀಟೇಲಾಗಿ ಕಲಿತೀರಿ. ಬಟ್ ಇವಾಗ ಶೇರಿಂಗ್ ಏನು ಮಾಡ್ತಾ ಇದ್ದೀನಿ ಅಂದರೆ, ಈ ಜಗತ್ತಿನ ಹಾಗೆ ಕಾಣಿಸುವ ಇನ್ನೊಂದು ಜಗತ್ತಿದೆ, ಆ ಜಗತ್ತಿನಲ್ಲಿ shambala ಇದೆ. ಶಂಬಾಲಕ್ಕೆ ನಾವು ಹೋಗೋಕ್ಕಾಗಲ್ಲ, shambala ನಮ್ಮನ್ನು ಸೆಳೆದ್ಕೋಬೇಕು ಅಂತ. ಹೇಗೆ ತಿರುಪತಿ ಬೆಟ್ಟ ಮತ್ತು ತಿರುಪತಿಯಲ್ಲಿರುವ ಶ್ರೀನಿವಾಸ ನಮಗೆ ಕಾಲಾನುಘಟ್ಟಕ್ಕೆ ಸೆಳೀತಾನೋ, ಕೊಲ್ಲಾಪುರದ ಮಹಾಲಕ್ಷ್ಮಿ ಫಿಸಿಕಲ್ ಲೊಕೇಶನ್ ಅದು ಸ್ಟಿಲ್ ಆಗಿದ್ರೆ ನಮ್ಮನ್ನು ಹೇಗೆ ಸೆಳೀತಾಳೋ, ಅದೇ ರೀತಿ ಕೂಡ ನಾವು ಯಾವಾಗ ಟ್ಯೂನ್ ಆಗ್ತೇವೋ shambala ಸೆಳೆಯತ್ತೆ. ಅಂದರೆ ಕೆಲವೊಂದಕ್ಕೆ ನಾವು ಹೋಗ್ತೀವಿ, ಕೆಲವೊಂದು ಅದೇ ಕರೆಸ್ಕೊಳ್ಳುತ್ತೆ. ಸೊ ಹೀಗಾಗಿ shambala ನಮ್ಮನ್ನು ಕರೆಸ್ಕೋಬೇಕಾದಂಥ ಸಿದ್ಧತೆ ನಾವು ಮಾಡಿಕೊಂಡಾಗ, ಈಗ ನಾವೊಂದು ಅದ್ಭುತವಾದ ನಾನು ಜೀನಿಯಸ್ ಒಂದು ಸಬ್ಜೆಕ್ಟಲ್ಲಿದ್ದಾಗ ಅದಕ್ಕೆ ಸಂಬಂಧಪಟ್ಟವ್ರು ನಮ್ಮನ್ನು ಕರೆಸ್ಕೊಳ್ತಾರೆ, ಕರೆಸ್ಕೊಂಡು ನಮಗೆ ಬೇಕಾದಂಥ ಗೌರವ ಮತ್ತು ಅದನ್ನೆಲ್ಲ ಕೊಡ್ತಾರೆ. ಹಾಗೆ ಸೊ ನಾವು shambala ಅದೇನು ಸೀಕ್ರೆಟ್ ಲೊಕೇಶನ್ ಅಲ್ಲ, ನೀವು ಅದಕ್ಕೆ ಟ್ಯೂನ್ ಆದರೆ, ಆ ಟ್ಯೂನ್ ಆದಾಗ, ಆ ಫ್ರೀಕ್ವೆನ್ಸಿಗೆ ಟ್ಯೂನ್ ಆದಾಗ ಅದು ತನ್ನಷ್ಟಕ್ಕೆ ತಾನೇ ಅಲ್ಲಿ ಸೆಳೆಯಲ್ಪಡ್ತೇವೆ. ಆದ್ದರಿಂದ ಇದು ಫಿಸಿಕಲ್ ಲೊಕೇಶನ್ ಆದರೆ ನಾನು ಹೇಳ್ಬಿಡ್ಬೋದು, ಕೈಲಾಸ ಮಾನಸ ಸರೋವರಕ್ಕಾರ ಹೋಗಿ, ಅಥವಾ ಗೋಬಿ ಡೆಸರ್ಟಿಗಾರ ಹೋಗಿ, ಸಹಾರಾ ಮರುಭೂಮಿಗಾದರೂ ಹೋಗಿ. ಸಹಾರ ಅಂದರೆ ರಹಸ್ಯದ ಉಲ್ಟಾ ಅಂತ ಮಹರ್ಷಿ ಅಮರ ಅವರು ನಮಗೆ ಹೇಳ್ಕೊಟ್ರು. ಸೊ ಅದು ರಹಸ್ಯ ಭೂಮಿ ಇವತ್ತೇನು ಸಹಾರಾ ಅಂತ ಆಗಿದೆ, ಅಲ್ಲಾದರೂ ಹೋಗಿ ಅಂತ ಹೇಳ್ಬೋದು. ಬಟ್ ಕಾಲಾನುಘಟ್ಟದಲ್ಲಿ ಅದು ಬದಲಾಗ್ತಾ ಇರುತ್ತೆ, ಶಿಫ್ಟ್ ಆಗ್ತಾ ಇರುತ್ತೆ, ಪೋರ್ಟಲ್ಸ್ ಓಪನ್ ಆಗುತ್ತೆ. Certain places where portals open, people know they go there. So but ಅದು ನಾವು ಇಂಡಿಯನ್ಸ್ ಅನ್ನೋಗೋಸ್ಕರನೇ ಅಲ್ಲಿ ನಮ್ಮ ಮಾನಸ ಸರೋವರದಲ್ಲೇ ಇರಬೇಕು ಅಂತ ಏನು ರೂಲ್ಸ್ ಏನಿಲ್ಲ. ಅದು ಭೂಮಿ ಮೇಲೆ ಭಾಳಷ್ಟು ಕಡೆ ಅಪಿಯರ್ ಆಗ್ತಾ ಇರುತ್ತೆ, ಡಿಸಪಿಯರ್ ಆಗ್ತಾ ಇರುತ್ತೆ. ಸೊ ಹೀಗಾಗಿ ಭೂಲೋಕದ ಲೊಕೇಶನ್ ಕೊಡೋದಕ್ಕೆ ಆಗೋದಿಲ್ಲ, ಬಟ್ ಇನ್ನರ್ ಪ್ಲೇನ್ ಲೊಕೇಶನ್ನು ಕೊಡೋಕ್ಕಾಗೋದಿಲ್ಲ, ಯಾಕಂದರೆ ಇನ್ಡೆಫಿನೆಟ್ ಮೂಮೆಂಟ್ಸಲ್ಲಿ ಅದು ಹೋಗ್ತಾ ಇರುತ್ತೆ. ಬಟ್ ಏನು ನಾವು ಮಾಡ್ಬೋದು ಅಂತಂದರೆ, ನೀವು ಶಂಬಾಲಕ್ಕೆ ಬೇಕಾದಂಥ ಪೂರಕವಾದ ಸಿದ್ಧತೆಗಳನ್ನು ಮಾಡಿಕೊಂಡಾಗ ನಿಮಗೆ ಅಲ್ಲಿ ಹೋಗುವಂಥದ್ದಿದೆ. ಅದನ್ನು ನಾವು ವ್ಯಕ್ತಿನಿಷ್ಠವಾಗಿ ವಸ್ತುನಿಷ್ಠವಾಗಿ ನಿಮ್ಮ ಜೊತೆ ಹಂಚ್ಕೊಳ್ತೇವೆ. ಅದರ ಅರ್ಥ ನಾವು ಯೂಟ್ಯೂಬಲ್ಲಿ ಹಂಚ್ಕೊಳ್ಳೋದಂತಲ್ಲ, ಅದಕ್ಕೆ ಬೇಕಾ ಅಂದರೆ ಆರ್ಮಿ ನೀವು ಹೋಗಿ ಲಡಾಖಲ್ಲಿ ನಿಂತ್ಕೊಂಡು ಲಕ್ಷರ್ ಯುದ್ಧ ಅವ್ರ ಜೊತೆ ನಿಂತ್ಕೊಂಡು ನೀವು ಆರ್ಮಿ ಆಫೀಸರ್ ಆಗಬೇಕಾದಾಗ ಏನು ಟ್ರೈನಿಂಗ್ ಬೇಕೋ ಆ ಥರನೇ ನೀವು ಶಂಬಾಲಕ್ಕೆ ಹೋಗ್ಬೇಕಾದಂಥ ಬೇಕಾದಂಥ ಟ್ರೈನಿಂಗ್ಗಳೇನಿದೆ ಅದು ಮಾಡ್ಬೋದು. ಒಂದು ಹಾನೆಸ್ಟ್ ಕನ್ಫೆಷನ್ ನಾನೇನು ಮಾಡ್ಕೊಳ್ತೀನಿ ಅಂತಂದ್ರೆ, ನನಗೆ shambala ಒಳಗಡೆ ಎಂಟ್ರಿ ಕೊಟ್ಟಿಲ್ಲ.
ನಾನು ಭಾಳಷ್ಟು ಜನ ಸ್ನೇಹಿತರು ಈ ಶಂಬಾಲದ ಬಗ್ಗೆ ಪುಸ್ತಕ ಓದ್ಕೊಂಡಿರೋರು, shambala ಬಗ್ಗೆ ತಿಳ್ಕೊಂಡಿರೋ ತುಂಬ ಚೆನ್ನಾಗಿ ಹೇಳ್ತಾರೆ. ನಾನು ದಿವಸ ಬೆಳಗ್ಗೆ ಹೋಗಿ ಸಾಯಂಕಾಲ ಶಂಬಾಲಕ್ಕೆ ಬರ್ತೀನಿ, I am Shambhala drop out, ಈ ಥರ ಹೇಳ್ತಾರೆ. ನನ್ನೇ ಆತ್ಮೀಯರೇ, ನಾನು ಇವತ್ತು ಕುಹಕ ಆಡ್ತಾ ಇದ್ದೀನಿ ಅವ್ರ ವಿಷಯದಲ್ಲಿ. ಯಾಕೆ ಅಂತಂದರೆ ಸತ್ಯ ಗೊತ್ತಿರೋರಿಗೆ ಮಾತ್ರ ಸತ್ಯ ಗೊತ್ತಿರುತ್ತೆ, ಇಲ್ದಿರೋರು ಗೊತ್ತಿಲ್ದಿರೋರಿಗೆ ಏನು ಬೇಕಾದ್ರೂ ಹೇಳ್ಬಿಡ್ತಾರೆ ಅಂತ. ಒಂದು ವಿಷಯ ನಾನು ಹೇಳ್ತೀನಿ, ನಾನು shambala ಡ್ರಾಪ್ ಔಟು, ನಾನು ಧ್ಯಾನದಲ್ಲಿ ಶಂಬಾಲಕ್ಕೆ ಹೋಗಿ ಬರ್ತೇನೆ ಅಂತ ಹೇಳೋರೆ ದಯವಿಟ್ಟು ತಿಳ್ಕೊಳ್ಳಿ ಈ ಸತ್ಯ. ಒಂದು ಸಾರಿ ಶಂಬಾಲಕ್ಕೆ ಹೋದರೆ your age stops, your age, physical age stops, ಅಥವಾ ನಿಮ್ಮ ಆಸ್ಟ್ರಲ್ ಏಜ್ ಸ್ಟಾಪ್ಸ್. ಈಗ ನಾಳೆ ನಾನೇನಾದರೂ ಶಂಬಾಲಕ್ಕೆ ಹೋಗಿದ್ದೀನಿ, ಹೋಗಿ ಬರ್ತೇನೆ ಅಂತ ಅಂದರೆ ಭಾಳಷ್ಟು ಫಿಸಿಕಲ್ ಚೇಂಜಸ್ಗಳಾಗತ್ತೆ, ನನ್ನ ಯೌವನ, ನಾನು ಹೋಗಿರೋ ಏಜ್ ನಿಂತು ಹೋಗುತ್ತೆ, ಆ ಥರದ್ದೆಲ್ಲ ಆಗತ್ತೆ. ಸುಮ್ಮನೆ ಗೊತ್ತಿಲ್ಲ, ಬೇರೆಯವ್ರಿಗೆ ಗೊತ್ತಿಲ್ಲ ಅಂತ ಹೇಳಿ ಅಂದರೆ ನಮಗೊಂದು ಚಿಕ್ಕವರಿದ್ದಾಗ ಒಂದು ಚಟ ಇದೆ, ಒಂದು ಸರಿ ಸಿನಿಮಾ ನೋಡಿದ್ರೆ ನಾವು ಹೇಳ್ತೀವಿ ನಾನು 10 ಸರಿ ನೋಡ್ಕೊಂಬಂದೆ ಅಂತ. ಒಪ್ಲೇಬೇಕು, ಯಾಕಂದ್ರೆ ಒಂದು ಸರಿ ನೋಡಿ ಸಿನಿಮಾ ತಾನೇ 10 ಸರಿ ಹೋದ್ರೂ ಅದೇ ಕಾಣಿಸುತ್ತೆ ಅಂತ. ಸೊ ಹೀಗಾಗಿ ಗೊತ್ತಿಲ್ದಿರೋ ವಿಷಯಕ್ಕೆ ನಾವು ಏನೇ ಬಣ್ಣ ಬಳದ್ರು ಜನ ಅರ್ಥ ಮಾಡ್ಕೊಳ್ತಾರೆ ಅನ್ನೋದು ಇರಬೇಕಾದಂಥ ಸಮಯದಲ್ಲಿ ಗೊತ್ತಿರೋರು, ಅದಕ್ಕೆ ಗೊತ್ತಿರೋರು ಯಾಕೆ ಬಾಯಿ ಮುಚ್ಕೊಂಡಿರ್ತಾರೆ ಅಂದ್ರೆ ಅವ್ರಿಗೆ ಗೊತ್ತು. ಯಾರು ಮಾತಾಡ್ತಾರೆ ಅಂತಂದ್ರೆ ಯಾರಿಗೆ ಗೊತ್ತಿಲ್ವೋ ಅವರೇ ಮಾತಾಡ್ತಾರೆ ಅಂತ. ಸೊ ಇನ್ನು ನಾನು ಕೆಲ ವಿಷಯಗಳು ಮಾತಾಡ್ತೀನಿ ಅಂತಂದ್ರೆ ಗೊತ್ತಿಲ್ಲ, ಅದಕ್ಕೆ ಮಾತಾಡ್ತಾ ಇದ್ದೀನಿ. ಯಾಕಂದ್ರೆ ನನ್ನ ಮೌನವನ್ನು ಅರ್ಥ ಮಾಡಿಕೊಳ್ಳಬೇಕು. ರಮಣರ ಮೌನವನ್ನು ಅರ್ಥ ಮಾಡ್ಕೊಂಡಿರೋರು ಮಾತ್ರ ರಮಣರ ಕಡೆ ಫಾಲೋ ಮಾಡ್ಲಿಕ್ಕೆ ಹೋಗುತ್ತೆ. ನಾವು ನೀವೆಲ್ಲ ಹೋಗಿ ಅಲ್ಲಿ ರಮಣರನ್ನ ಏನು ಕಲಿಬೇಕು, ಏನೂ ಪಾಠ ಮಾಡಲ್ಲ, ಸೈಲೆಂಟ್ ಆಗಿರ್ತಾರೆ ಅಂದರೆ ಆ ಸೈಲೆನ್ಸ್ ನಮ್ಗೆ ಹಿಂದೆ ಹಿಂಸೆ ಆಗುತ್ತೆ. ಯಾಕಂದ್ರೆ ನಮ್ಗೆ ಗೊತ್ತಿರೋ ಮೌನ ಸ್ಮಶಾನ ಮೌನ, ನಮಗೆ ಆನಂದದ ಮೌನದ ಅನುಭವ ಇಲ್ಲ. ಹೀಗಾಗಿ ನಾನು ಮೌನದಲ್ಲಿರ್ತೇನೆ, ನೀವು ಮೌನದಲ್ಲಿರ್ತಾರೆ. ಆ ಜ್ಞಾನ ವಹಿಸಬೇಕು ಅಂತ ಅನ್ನೋದಾದರೆ ನಾನು ಅಷ್ಟೇ ಪ್ರೊಜೆಕ್ಟಿಂಗ್ ಎಬಿಲಿಟಿ ಇರಬೇಕು, ನಿಮ್ಮ ಕಡೆನೂ ರಿಸೀವಿಂಗ್ ಎಬಿಲಿಟಿ ಇರಬೇಕು. ಯಾವಾಗ ನಾವು ಶಬ್ದವನ್ನು ಬಳಸ್ತೇವೆ, ಶಬ್ದಗಳು ಮಿಸ್ಲೀಡ್ ಮಾಡೇ ಮಾಡುತ್ತೆ. So I too accept that truth cannot be given in the words. Truth should be transmitted between the two hearts in the zone of the silence ಅಂತ. ಬಟ್ ಈ ಯಾವ ಮಾತು ಮಿಸ್ಲೀಡ್ ಮಾಡುತ್ತೋ ಮಿಸ್ಲೀಡಿಂಗ್ ವರ್ಲ್ಡಲ್ಲೇ ಮಾತಿನ ಮೂಲಕನೇ ಲೀಡ್ ಮಾಡಬೇಕಾದಂಥ ಚಾಲೆಂಜಸ್ ನಮಗೆ ಬಂದಿದೆ. ಆದ್ದರಿಂದ ಶಂಬಾಲಕ್ಕೆ ಹೋಗುವ ಈಗ ಕ್ಯೂರಿಯಾಸಿಟಿಗೆ ಪ್ರಶ್ನೆ ಕೇಳಿದ್ರೆ ಅದು ಉಪಯೋಗ ಇಲ್ಲ. ನಾನು ಶಂಬಾಲಕ್ಕೆ ಹೋಗಲೇಬೇಕು, ಅಮರತ್ವವನ್ನು ಪಡ್ಕೊಳ್ಳೇಬೇಕು ಅನ್ನುವಂಥ ನಿಮಗೆ ಅತೀ ತೀವ್ರ ಬಯಕೆ ಆದರೆ ನನ್ನನ್ನು ಎಲ್ಲಿವರೆಗೂ ಟ್ರೈನ್ ಮಾಡಿದಾರೋ ಅಲ್ಲಿವರೆಗೂ ನಿಮ್ಮನ್ನು ಟ್ರೈನ್ ಮಾಡಿ, ಯಾರು ನನ್ನ ಟ್ರೈನ್ ಮಾಡ್ತಾ ಇದ್ದಾರೋ ಅವ್ರನ್ನ ಅವರ ಪದತಲಕ್ಕೆ ನಿಮ್ಮನ್ನು ಬಿಡ್ತೇನೆ, ಮುಂದಿನ ಹಂತಕ್ಕೆ ನೀವು ಹೋಗಬಹುದು. ಸೊ ಆದ್ದರಿಂದ ಈ shambala ಇದು ಮುಚ್ಚಿಟ್ಟಂಥ ಸತ್ಯ ಅಲ್ಲ. ಅಲ್ಲಿ ಹೋಗೋದಕ್ಕೆ ಅದರದೇ ಆದ ಒಂದು ಯೋಗ್ಯತೆ ಮತ್ತು ಸಾಧನೆ ಮತ್ತು ಶಿಕ್ಷಣ, ಸಿದ್ಧತೆ ಇವೆಲ್ಲ ಬೇಕಾಗತ್ತೆ. ಅದಕ್ಕೆ ಅಂತ ಋಷಿಕುಲ ಮಾಡಿದ್ದೇವೆ, ಅದರಲ್ಲಿ ಸಾಧನೆಯನ್ನು ಮಾಡ್ತಾ ಇದ್ದೇವೆ. ನೀವು ಬನ್ನಿ, ಅನ್ಕಂಡೀಷನಲ್ ಆಗಿ ಹೇಳಿಕೊಡುವ ಎಲ್ಲ ವಿದ್ಯೆಗಳನ್ನು ಕಲೀರಿ. ಕೇವಲ ಕಲಿಯೋದಲ್ಲ, ಅದನ್ನು ಅಭ್ಯಾಸ ಮಾಡಿ, ತಪಸ್ಸು ಮಾಡಿ. ತಪಸ್ಸು ಮಾಡಿದರೆ ನೋಡಿ, ಸ್ವರ್ಗ ಯಾರಿಗೂ ಮುಚ್ಚಿಟ್ಟಿಲ್ಲ. ಸ್ವರ್ಗ ಪಾಡಿಗೆ ಸ್ವರ್ಗ ಇದೆ. ಸ್ವರ್ಗಕ್ಕೆ ಹೋಗುವಂತಹ ಅಧಿಕಾರ ನಾನು ಬೆಳೆಸ್ಕೋಬೇಕಷ್ಟೇ. ಸೊ ಈ ರೀತಿ ನಾವು ಯಾವ ವಿಷಯವನ್ನು ಮುಚ್ಚಿಟ್ಟಿಲ್ಲ, ಮುಚ್ಚಿಡೋದು ಇಲ್ಲ. ಬಟ್ ಅದು ನೀವು ಎಷ್ಟರ ಮಟ್ಟಿಗೆ ರೆಡಿ ಇದ್ದೀರಿ ಅಷ್ಟರ ಮಟ್ಟಿಗೆ ಅದನ್ನು ಮಾರ್ಗದರ್ಶನವನ್ನು ಮಾಡಬೇಕು. ಕೆಲವೊಂದು ಬಹಿರಂಗವಾಗಿ ಹೇಳುವಂಥದ್ದು ಇರೋದಿಲ್ಲ, ಕೆಲವೊಂದು ಅದರದೇ ಆದಂತಹ ಒಂದು ಎಥಿಕ್ಸ್ ಇರುತ್ತೆ, ಸಿಚುವೇಶನ್ಸ್ ಇರುತ್ತೆ, ಪರಿಸ್ಥಿತಿ ಇರುತ್ತೆ, ಮೆಥಡಾಲಜಿ ಇರುತ್ತೆ. ಅದನ್ನೆಲ್ಲ ನಾವು ಅಡಾಪ್ಟ್ ಮಾಡಿಕೊಂಡು ಬೆಳೆಯೋಣ. ಸಾಧ್ಯವಾದಷ್ಟು ಮಟ್ಟಿಗೆ ಸಪ್ತಋಷಿಗಳಿಗೆ ನೀವು ಶರಣಾಗಿ, ಅವರು ನಿಮಗೆ ಮಾರ್ಗದರ್ಶನ ಮಾಡ್ತಾರೆ. ಮತ್ತು ನನ್ನಂಥ ಸೀಸನಲ್ ಫ್ರಾಗ್ ಮೂಲಕ ಎಷ್ಟೋ ವಿಷಯಗಳು ಹೇಳೋಸುವಂಥ ಆಗುವಂಥ ವಿಷಯಗಳನ್ನು ನನ್ನ ಕಡೆಯಿಂದ ನಿಮಗೆ ಮಾರ್ಗದರ್ಶನವನ್ನು ಕೊಡಿಸ್ತಾರೆ. ಸೊ ಆಗಲಿ, ನಮ್ಗಿಂತ ಮುಂಚೆ ನೀವೇ ಶಂಬಾಲಕ್ಕೆ ಹೋದರೆ ದಯವಿಟ್ಟು ನಿಮ್ಮಲ್ಲಿ ಕಳಕಳೆ ಪ್ರಾರ್ಥನೆ, ನೀವು ಶಂಬಾಲಕ್ಕೆ ಹೋದ ಮೇಲೆ ಅಲ್ಲಿಂದ ನಮ್ಮನ್ನು ಕರೆಸ್ಕೊಳ್ಳಿ, ಅಲ್ಲಿಂದ ಹೇಗೆ ಹೋಗಬೇಕು ಅನ್ನೋ ಮಾರ್ಗದರ್ಶನವೂ ನಮಗೆ ಮಾಡಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಶ್ರೀ ಕೃಷ್ಣಾರ್ಪಣಮಸ್ತು. ಎಲ್ಲರಿಗೂ ಸುಖವಾಗಲಿ, ಎಲ್ಲರಿಗೂ shambala ಸಿಗಲಿ.